Puneeth Rajkumar ಅವರು ನಿಧನರಾಗಿ ಇದೀಗ ನಾಲ್ಕು ವರ್ಷ ತುಂಬಿದ್ದು, ಇಂದಿಗೂ ಕೂಡ ಅಪ್ಪು ನಮ್ಮ ಜೊತೆ ಇದ್ದಂತೆ ಭಾಸವಾಗುತ್ತಿದೆ. ಇದೀಗ ನಿನ್ನೆಯಿಂದ ಅಪ್ಪು ಸಮಾಧಿಗೆ ಲಕ್ಷಾಂತರ ಮಂದಿ ಫ್ಯಾನ್ಸ್ ಬರುತ್ತಿದ್ದಾರೆ. ಅಪ್ಪು ಅವರ ನಾಲ್ಕನೇ ವರ್ಷದ ಪುಣ್ಯಸ್ಮರಣೆ ಇದ್ದ ಕಾರಣ ಪುಣ್ಯಭೂಮಿ ತುಂಬಿ ತುಳುಕುತ್ತಿದೆ. ಅಪ್ಪು ಸಮಾಧಿಗೆ ಅವರ ಕುಟುಂಬದವರು ಬಂದು ಪೂಜೆ ಸಲ್ಲಿಸಿದ್ದರು. ಇನ್ನು ಅಮೆರಿಕದಲ್ಲಿದ್ದ ಹಿರಿಯ ಮಗಳು ಧೃತಿ ಕೂಡ ತಂದೆಯ ಪುಣ್ಯಸ್ಮರಣೆಗಾಗಿ ಸಮಾಧಿ ಬಳಿ ಬಂದಿದ್ದು ಅಪ್ಪನ ಸಮಾಧಿಗೆ ಪೂಜೆ ಸಲ್ಲಿಸಿದ್ದಾರೆ. ಬಳಿಕ ತಾಯಿ ಅಶ್ವಿನಿ ಹಾಗೂ ಧೃತಿ ಅಪ್ಪು ನೆನೆದು ಕಣ್ಣೀರಿಟ್ಟಿದ್ದಾರೆ. ಇನ್ನು ಇದೇ ವೇಳೆ ಅಶ್ವಿನಿ ಅವರು ಧೃತಿ ಮದುವೆ ಬಗ್ಗೆ ದೊಡ್ಡ ನಿರ್ಧಾರವೊಂದನ್ನು ತೆಗೆದುಕೊಂಡಿದ್ದಾರೆ. ಹಾಗಾದ್ರೆ ಅಶ್ವಿನಿ ಅವರು ತೆಗೆದುಕೊಂಡ ನಿರ್ಧಾರವೇನು ಗೊತ್ತಾ? ಪುನೀತ್ ಅವರ ದೊಡ್ಡ ಮಗಳು ಧೃತಿ ಓದಿನಲ್ಲಿ ಎತ್ತಿದ ಕೈ. ಹಾಗಾಗಿ ಅಪ್ಪು ಧೃತಿ ವಿದ್ಯಾಭ್ಯಾಸಕ್ಕಾಗಿ ಕೋಟ್ಯಾಂತರ ಹಣ ಖರ್ಚು ಮಾಡಿ ಅಮೆರಿಕದ ದೊಡ್ಡ ಕಾಲೇಜಿನಲ್ಲಿ ಓದಿಸಿದ್ದಾರೆ. ಧೃತಿ ಕೂಡ ತಂದೆಯ ಆಸೆಯನ್ನ ನಿರಾಸೆಗೊಳಿಸದೆ ಉನ್ನತ ಮಟ್ಟದಲ್ಲಿ ಉತ್ತೀರ್ಣರಾಗಿದ್ದು ಪದವಿ ಕೂಡ ಪಡೆದಿದ್ದಾರೆ. ಇದರಿಂದ ತಂದೆಯ ಕನಸನ್ನ ನನಸು ಮಾಡಿದ್ದಾರೆ ಧೃತಿ. ಧೃತಿ ಅವರಿಗೆ ಅಮೆರಿಕದಲ್ಲೇ ಕೆಲಸ ಮಾಡಬೇಕೆಂಬ ಆಸೆಯಂತೆ. ಆದರೆ ಅಪ್ಪು ಕಳೆದುಕೊಂಡು ನಾವೆಲ್ಲ ನೋವಿನಲ್ಲಿದ್ದೇವೆ, ನೀನು ನಮ್ಮ ಜೊತೆಯಲ್ಲೇ ಇರುವಂತ ತಾಯಿ ಅಶ್ವಿನಿ ಅವರು ಹೇಳಿದ್ದಾರಂತೆ. ಮದುವೆ ಮಾಡಿಕೊಂಡು ಇಲ್ಲೇ ಬಂದು ಕೆಲಸ ಮಾಡು, ನಿನ್ನದೇ ಆದ ಸ್ವಂತ ಆಫೀಸ್ ಮಾಡಿಕೊಂಡು ನಮ್ಮ ಜೊತೆಯಲ್ಲೇ ಇರುವಂತ ತಾಯಿ ಅಶ್ವಿನಿ ಪುನೀತ್ ಹೇಳಿದ್ದಾರೆ ಎನ್ನುವ ಸುದ್ದಿ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡುತ್ತಿದೆ. ಅಷ್ಟೇ ಅಲ್ಲದೆ ಈಗಾಗಲೇ ಮದುವೆ ಮಾಡಲು ಹುಡುಗನನ್ನ ಹುಡುಕುತ್ತಿದ್ದಾರೆ ಎನ್ನುವ ಸುದ್ದಿ ಕೂಡ ಕೇಳಿಬರುತ್ತಿದೆ. ಧೃತಿ ಅವರ ಮುಂದಿನ ನಿರ್ಧಾರ ಏನು ಅಂತ ಕಾದು ನೋಡಬೇಕು. ಈ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.